Say together.
Wish you all the best, Nataraj and team and Deepti Damodar. This movie will be a hit. Definitely we will all with you will pray for the God to ensure you will be walking. The advertisement and what you are doing and the marketing, basically marketing, Nataraj, we have seen him as a marketing man. So apart from hero, the other part also is a marketing man. That shows your various advertisement and the way the things are going. We are really, it is something which unimaginable. We will be seeing that rocking on the screen. And across South, especially, which I would like to tell, the movie which the song, more than a Kannada format, Tamil format is going to be a real hit. Which I seen that Ridi Ridi, that Ruti Ruti, what is that? One more song which we have not seen that. And the movie, the song which I saw now, the emotion that really touches the heart.
Sentiment.
Heart of sentimentally, it touches the heart of any family member. There is something which is Nataraj and team, it's really great to see on the music. Really, I'm not a movie favorite, but the music which is, it really touches the heart. That sound, and the musician background, it's really great. So, and that's the first movie which we are normally ನಾವು ಏನು ನೋಡ್ಬೇಕಂದಾಗ ಆ ಥರ ಫಸ್ಟ್ ಮೂವಿನ ಡಿಫ್ರೆಂಟಾಗಿ ನೋಡ್ತೀವಿ ಎಲ್ಲರೂ. But this will be a different, it's not a first movie. It's something will be it's waiting for others to see.
So thank you. So we say it together on the count of three, okay?
On the count of 3, 2, 1.
Wish you all the best.
Launch. Launch.
Launch.
Last 2 ಇಯರ್ಸಿಂದ ನಾವು ಇದರ ಭಾಗವಾಗಿದ್ದೀವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಾನು ಮೊದಲೇ ಹೇಳ್ದಂಗೆ ಈ ಮೂವಿಯಲ್ಲಿ ಎರಡು ಶೇಡಲ್ಲಿ ಕಾಣಿಸ್ಕೋತಾ ಇದ್ದೀನಿ. ಎಲ್ಲ ಆ್ಯಕ್ಟ್ರಿಗೆ ಏನಾದರೂ ನಾವು ಮಾಡಬೇಕು, ಅಚೀವ್ ಮಾಡುವಂಥ ಕ್ಯಾರೆಕ್ಟರ್ ಸಿಗಬೇಕಂತ ನಾವು ಬಯಸ್ತಾ ಇರ್ತೀವಿ. ಆ ಥರದ ಒಂದು ಕ್ಯಾರೆಕ್ಟರ್ ವೆಂಕಟೇಶ್ ಅವರು ನನಗೆ ಕರೆದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಎರಡು ಶೇಡಲ್ಲಿ ಕಾಣಿಸ್ಕೋತಾ ಇದ್ದೀನಿ ನಾನು. ತುಂಬಾ ಅದ್ಭುತವಾಗಿದೆ. ನಾನು ಯಾಕೆ ಪದೇ ಪದೇ ಹೇಳ್ತಿದ್ದೀನಿ ಅಂದರೆ, ನಾನು ಮಾಡಿದಂಥ ಎಲ್ಲ ಸೀನ್ಸ್ ನನಗೆ ತುಂಬ ಇಷ್ಟವಾದದ್ದು. ಅಂದರೆ ಎಲ್ಲೂ ಕೂಡ ಲ್ಯಾಗ್ ಆಗದೆ ತುಂಬ ಶಾರ್ಟಲ್ಲಿ ಈ ಸೀನ್ ಈ ಥರನೇ ಬರಬೇಕು, ಒಂದೊಂದು ಸೆಕೆಂಡ್ ಕೂಡ ಡೈರೆಕ್ಟರ್ ತುಂಬ ಯೋಚನೆ ಮಾಡಿದ್ದಾರೆ. ಹಾಗಾಗಿ ನಾ ಮಾಡಿದಂಥ ಸೀನೆಲ್ಲ ಹಂಗಿರ್ಬೇಕಾದ್ರೆ ಇಡೀ ಮೂವಿನೂ ಹಂಗೇನೆ ಇರುತ್ತೆ ಅಂತ ಅನ್ಕೋತಿದ್ದೀನಿ ನಾನು. ಸೊ ಹಾಗಾಗಿ ಒಳ್ಳೇದಾಗಲಿ, ಗುಡ್ ಲಕ್ ಕರಿಕಾಡಕ್ಕೆ.
ನಾನು ಸಣ್ಣಕ್ಕಾಗಲಿಲ್ಲ ಅಂದರೆ ಹೀರೋ ಜೊತೆ ಇನ್ನೊಂದೆರಡು ದಿನ ಹಾಕ್ಬೇಕಲ್ಲ ಅಣ್ಣ. ಸರ್ ಎಲ್ಲರಿಗೂ ನಮಸ್ಕಾರ. ನಾನು ಸಿನಿಮಾ ಪೂರ್ತಿ ಇದ್ದೀನಿ ಸರ್, ಟ್ರೈಲರಲ್ಲಿ ಇಲ್ಲ ಅಷ್ಟೇ.
ಇಲ್ಲ, ಸಿನಿಮಾ ಸ್ಟ್ರೆಂತ್ ಕಾಣ್ತಿದೆ ಟ್ರೈಲರಲ್ಲಿ. ನನಗೆ ಭಾಳ ಖುಷಿ ಆಯಿತು ಟ್ರೈಲರ್ ನೋಡಿದಾಗ. ಸೌಂಡು ಅಲ್ಲ, ಈ ಬಿರುಗಾಳಿ ತಂಗಾಳಿ ಮಧ್ಯೆ ತುಂಬ ಸುಂಟ್ರಗಾಳಿಗಳಿದ್ದೀವಿ ಸಿನಿಮಾದಲ್ಲಿ. ಸಿನಿಮಾ ನೋಡಿ ಗೊತ್ತಾಗತ್ತೆ. ಆಮೇಲೆ ಭಾಳ ಖುಷಿ ಆಯಿತು ಸರ್. ಈ ರತುನಿ ಸಾಂಗ್ ನೋಡಿದ್ರಲ್ಲ, ಇದಕ್ಕೆ ಆ್ಯಕ್ಚುಲಿ ಒಂದಿನ ಮುಂಚೆನೇ ಒಂದು ಹಾಫ್ ಡೇ ನನ್ನನ್ನು ರಿಹಾರ್ಸಲ್ ಕರೆಸಿದ್ರು. ಡ್ಯಾನ್ಸ್ ಬರಲ್ಲ, ಏನು ರಿಹಾರ್ಸಲ್ ಕರೆಸಿದ್ರು ವೇಸ್ಟೇ, ಬಟ್ ಆದರೂ ಹೋದೆ. ಅವರು ಒಂದು ಸ್ಕ್ರಿಪ್ಟ್ ಕೊಟ್ಬಿಟ್ಟು, ಸರ್ ಇದರಲ್ಲಿರೋ ಲಿರಿಕ್ಸ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಸರ್ ಅದು ಕನ್ನಡನೂ ಅಲ್ಲ ಶಶಾಂಕ್ ಸರ್, ನೀವು ಇದಕ್ಕೆ ಉತ್ತರ ಇಲ್ಲಿ ಕೊಡಬೇಕು, ಅದು ಏನು ಲಿರಿಕ್ ಅನ್ನೋದು ಹೇಳ್ಬೇಕು ನೀವು. ಒಟ್ಟಿನಲ್ಲಿ ಸುಮ್ಮನೆ ಸಿಂಕ್ ಮಾಡಿದ್ದೀನಿ ಅಷ್ಟೇ, ಅದು ಏನು ಹೇಳಿದ್ದೀನಿ ನನಗೆ ಗೊತ್ತಿಲ್ಲ. ತುಂಬ ಮಜಾ ಮಾಡಿದ್ದೀವಿ. ಸಿನಿಮಾ ತುಂಬ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ. ಸರ್, ನಿಮ್ಮ ಪ್ಯಾಷನ್ನು ಬರೀ ಸಿನಿಮಾ ಫಸ್ಟ್ ಕಾಪಿ ತೆಗೆಯೋವರೆಗೂ ಅಲ್ಲ, ತುಂಬ ಪ್ರಮೋಷನ್ ಮಾಡೋದ್ರಲ್ಲೂ ಸಹ ಗೊತ್ತಾಗ್ತಾ ಇದೆ. ತುಂಬ ಕಡೆ ರೀಚ್ ಆಗಿದೆ ಸಿನಿಮಾನ. ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾವು ಬೇರೆ ಕಡೆ ಶೂಟ್ಗೆ ಹೋದಾಗಲೂ ಕೇಳ್ತಿರ್ತಾರೆ ನಮ್ಮನ್ನು. ಸೊ I hope cinema ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಎಲ್ರಿಗೂ ಅಂತ. Thank you, thank you very much sir.
Cinema ಪೂರ್ತಿ ಇದೀನಿ ಅಂತೀರಾ, ಏನ್ ನಿಮ್ ಪಾತ್ರ ಅಂತ?
Sir, ನನ್ನ ಪಾತ್ರ ಹೀರೋ ಸ್ನೇಹಿತ ಸರ್ ನಾನು.
ಸಿನಿಮಾ ಪೂರ್ತಿ ಏನ್ರಿ ಮಾಡ್ತೀರಾ?
ಹೌದು ಸರ್, ಸಿನಿಮಾ ಪೂರ್ತಿ ಅಂದರೆ ಸಿನಿಮಾ ಪೂರ್ತಿ ಹೀರೋ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಎಲ್ಲದಕ್ಕೂ ಏನಂತೀರಂದರೆ ವಿತೌಟ್ ಎನಿ, ಏನಂತಾರೆ ಅದಕ್ಕೆ, ವಿತೌಟ್ ಎನಿ ಅನ್ಕಂಡೀಷನಲ್ ಸಪೋರ್ಟ್ ಹೀರೋಗೆ.
ಕಂಡೀಷನ್ಸಾ
ಇದರಲ್ಲಿ ನಂದು ಎಲ್ಲ ವಿಚಾರಗಳಿಗೂ ನೆಗೆಟಿವ್ ಪಾಸಿಟಿವ್ ಏನೇ ಮಾಡಲಿ ಜೊತೆಗಿರ್ತೀವಿ ಸರ್.
ಅದಕ್ಕೆ ಟ್ರೇಲರ್ ಇಂದ
ಅದು ಒಳ್ಳೆ ಸ್ನೇಹಿತ ಸರ್ ಹೀರೋಗೆ.
ವಿಜಯ್.
ಅಣ್ಣ, ನನಗೆ ಯಾವ ಪಿಕ್ಚರಲ್ಲಿ ಇಷ್ಟು ಪ್ರಶ್ನೆ ಕೇಳಿಲ್ಲ ಇದೆ ಇವತ್ತು ಕೇಳ್ತಾ ಇರೋದು ಸರ್.
ವಿಜಯ್, ಅದಕ್ಕೆ ಟ್ರೇಲರ್ ಮೋಸ್ಟ್ಲಿ ಇಲ್ಲ ಅನ್ಸುತ್ತೆ.
ಸರ್
ಅದಕ್ಕೆ ಟ್ರೇಲರ್ ಇಲ್ಲ ಅನ್ಸುತ್ತೆ.
ಹಂಗಲ್ಲ ಸರ್, ಚೆನ್ನಾಗಿದೆ ಸರ್. ಇದೆ ನೆಕ್ಸ್ಟ್ ನೋಡಿ, ಇನ್ನೂ ಇದೆ, ಇಲ್ಲಿಗೆ ನಿಂತಿಲ್ಲ, ಇನ್ನೂ ಸಾಕಷ್ಟು ಇವು ಬಿಡ್ತಾ ಇರ್ತೀವಿ, ಅದರಲ್ಲೆಲ್ಲ ಬರ್ತೀವಿ. ಏನು ಸರ್ ನಟರಾಜ್ ಸರ್?
ಸರ್, ಇನ್ನು ಬಿಡೋದು ಥಿಯೇಟರಲ್ಲೇ ಸರ್, ಫೆಬ್ರವರಿ 6ನೇ ತಾರೀಕು. ಇನ್ನು ಥಿಯೇಟರಲ್ಲೇ ಬಿಡೋದು.
ಥಿಯೇಟ್ರ್ ಸರ್, ಥಿಯೇಟ್ರಲ್ಲಿ ನೋಡಿ ಫುಲ್ ಸಿನಿಮಾ ಇದ್ದೀವಿ.
ಈ ಮೂವಿಯಲ್ಲಿ ನೆಗೆಟಿವ್ ನಾನು, ಅವರೆಲ್ಲ.
ನೋಡ್ರಾ, Negative positive cinema, minus into minus plus, plus minus. Thank you sir, thank you very much.
ಮೊದಲಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಸೊ ಕರಿಕಾಡ, ನಾವು ಇವಾಗಲೇ ಇದು ಕಡೆಯ ಪ್ರೆಸ್ ಮೀಟು. ಇನ್ನೇನು ಫೆಬ್ರವರಿ 6ನೇ ತಾರೀಕಿಗೆ ನಿಮ್ಮ ಮುಂದೆ ನಮ್ಮ ಎಕ್ಸಾಮ್ನ ರಿಸಲ್ಟ್ಗೋಸ್ಕರ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಈ ಕರಿಕಾಡ ಸಿನಿಮಾ ಒಂದು ಅದ್ಭುತವಾಗಿರುವಂತಹ ಬ್ಯೂಟಿಫುಲ್ ಮೆಮೊರೇಬಲ್ ಜರ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಆ್ಯಕ್ಚುಲಿ ಈ ಸಿನಿಮಾಗೆ ಬಂದಿದ್ದು, ನಾನು ಆಗಲೇ ಹೇಳ್ದ ಹಾಗೆ ಮುಂಚಿನ ಪ್ರೆಸ್ ಮೀಟಲ್ಲಿ ಹೇಳ್ದ ಹಾಗೆ ನಾನು ಬರೀ ಬ್ಯಾಕ್ಗ್ರೌಂಡ್ ಸ್ಕೋರ್ ಕಂಪೋಸರ್ ಆಗಿ ಬಂದಿದ್ದೆ. ಡೈರೆಕ್ಟರ್ ಸರ್ ನಮ್ಮ ವೆಂಕಟೇಶ್ ಸರ್ ಜೊತೆ ಜರ್ನಿ ಮಾಡ್ತಾ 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 ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ಬೇಕಾದ್ರೆ ನಟರಾಜ್ ಸರ್ ಮತ್ತು ನಮ್ಮ ಡೈರೆಕ್ಟರ್ ಸರ್ ಇಬ್ರು ಯೋಚನೆ ಮಾಡಿಕೊಂಡು ಇಲ್ಲಿ ಒಂದು ಸಿಚುಯೇಷನ್ಸ್ಗಳಿಗೆ ಸಾಂಗ್ ಮಾಡೋಣ, ಈ ಒಂದು ಬರುತ್ತೆ ಒಂದು ಅದ್ಭುತವಾಗಿರುವಂತಹ ಪ್ರೀ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಸಿಚುಯೇಷನ್ನು, ಅಲ್ಲಿ ಎರಡು ಹಾಡುಗಳು ಮೂಡಿ ಬರುತ್ತೆ. ಹಾಗೆ ನೀವೆಲ್ಲರೂ ಅಂದರೆ ಎಲ್ಲರೂ ಇಷ್ಟಪಟ್ಟು ಹರಸಿ ಹಾರೈಸಿರುವಂತಹ ರತನಿ ಹಾಡು ಈಗಾಗಲೇ ನೋಡಿದ್ದೀರಾ, ಅದು ಕೂಡ ನಾನೇ ಕಂಪೋಸ್ ಮಾಡಿರುವಂತಹ ಹಾಡು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಎಸ್, ಅದು ನನ್ನ ಇವಾಗ ಮೇಡಮ್ ಕೇಳಿದ ಹಾಗೆ ನನ್ನ ಹಾಡು ಎರಡು ಹಾಡು ಫೇವ್ರೆಟ್. ರತುನಿ ಅಫ್ಕೋರ್ಸ್ ನನ್ನ ಫೇವ್ರೆಟ್. ಅದರಲ್ಲಿ ಎಲ್ಲರ ಮನಸ್ಸು ಗೆಲ್ಲುವಂತಹ ಹಾಡು, ಎಲ್ಲರಿಗೂ ಅಳಿಸಿ ಈಚೆ ಕಳಿಸಿ ಇದರ ಗುಂಗಲ್ಲೇ ಇನ್ನೂ ಒಂದು 5-6 ದಿನ ಟ್ರಾವೆಲ್ ಮಾಡುವಂತಹ ಹಾಡುಗಳಿದೆ ಎರಡು. ಬಹಳ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ಸರ್ ಬರೆದಿದ್ದಾರೆ.
ಆನ್ಲೈನ್ ಆಡಿ, ಆನ್ಲೈನ್ ಆಡ್ಬೇಕಂತ.
ಇದು ಆಕ್ಚುಲಿ ಒಂದು ಸಾಂಗು ನಮ್ಮ ಯಕ್ಷಗಾನ ಕಲಾವಿದರ ವೋಕಲ್ಸ್ ಅವ್ರದ್ದು ಒಂದು ಶೈಲಿ ಇರುತ್ತಲ್ಲ ಹಾಡುವಂತಹ ಹಾಡು, ಆ ಶೈಲಿಲಿ ಒಂದು ಪ್ರಯತ್ನ ಪಡೋಣ ಅಂತ ಅಂದ್ಬಿಟ್ಟು ಸರ್ಗೆ ಮತ್ತೆ ಡೈರೆಕ್ಟರ್ ಸರ್ಗೆ ಕೇಳಿದಾಗ ಅವ್ರು ಎಸ್ ಅಂತ ಕೊಟ್ಟದಕ್ಕೆ ಅದನ್ನ ಆ ಶೈಲಿಲಿ ನಾನು ಹಾಡಿದ್ದೀನಿ. ಅದೊಂದು ಜಸ್ಟ್ ಒಂದು ತುಣುಕು ನಿಮಗೋಸ್ಕರ. ಮುತ್ತಿನ ತೇರ ಕನಸ ಕಂಡೇ ನಾಯಿ ದಿನ, ಕಪ್ಪಾದ ಮೇಘ ಮುಗಿಲೆ ಮುಚ್ಚಿತಾಯಿ ದಿನ, ಖಾಲಿ ಕತ್ತಲೆ ತಳ್ಳಿದ ಹಾಗೆ ಬೇಕೊಂದು ಅಪ್ಪುಗೆ ಅವ್ವನ ಹಾಗೆ ಬಿಟ್ಟು ಬಿಡೋ ನೀ ಜವರಾಯ, ಬಿಟ್ಟು ಹೋಗೋ ನೀ ಜವರಾಯ. Thank you so much.
ಇದೇ ಟೈಮಲ್ಲಿ ಆ ರತ್ತುನಿದು ಒಂದು ಲೈನ್ ಹಂಗೆ ಆಡಿ ಸರ್, ಆ ಫ್ಲೇವರ್ ಚೇಂಜ್ ಕೇಳಿ.
ರತುನಿ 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 ನೀ ಕನ್ಯಾ ರಾಶಿ ರಮಣಿ, ರತುನಿ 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 ಬಾ ಗೊತ್ತು ನಿಂಗೆ ಕಂಪನಿ. ಎಸ್, ಇದು ನಮ್ಮ ಜರ್ನಿ. ಅಂಡ್ ಇದೇ ಫೆಬ್ರವರಿ 6ನೇ ತಾರೀಕು ನನ್ನ ಸಿನಿಮಾ ಕರಿಕಾಡ ನಿಮ್ಮೆಲ್ಲರ ಮುಂದೆ ತೆರೆ ಕಾಣ್ತಾ ಇದೆ. ನಿಮ್ಮ ನೆಚ್ಚಿನ ಚಿತ್ರಮಂದಿರಕ್ಕೆ ಹೋಗಿ, ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಯಾರಿಗೂ ನೀವು ಕೊಡುವಂತಹ ಟಿಕೆಟ್ ಜೊತೆ ಪಾಪ್ಕಾರ್ನ್ ಖರ್ಚುನು ನಾವೇ ನೋಡ್ಕೊಂಡಿದೀವಿ ಸಿನಿಮಾದಲ್ಲಿ. ಅಷ್ಟು ಭರವಸೆ ನಾನು ಕೊಡಕ್ ಇಷ್ಟಪಡ್ತೀನಿ. ಇದನ್ನ ನಾನು ಮನ್ಸು ಮುಟ್ಕೊಂಡು ಹೇಳ್ತಿದ್ದೀನಿ, ಅಷ್ಟು ಚೆನ್ನಾಗಿದೆ. ನಾನು ಕಾಟಾಚಾರಕ್ಕೆ ಹೇಳ್ತಾ ಇಲ್ಲ. ಡೆಫಿನೆಟ್ಲಿ ನಿಮ್ಮೆಲ್ಲರ ಮನಸ್ಸನ್ನ ಕರಿಕಾಡ ಸಿನಿಮಾ ಗೆಲ್ಲತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so very much. Jai Shriram.
ಇವರ ವಾಯ್ಸ್.
ಇಲ್ಲಿ ಬಂದಿರುವಂತಹ ಎಲ್ಲ ಪ್ರೆಸ್ನವ್ರಿಗೂ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. ಸೊ ತುಂಬ ಎಕ್ಸೈಟ್ ಆಗಿದ್ದೀವಿ, ನಮ್ಮ ಕೆಲಸವನ್ನು ನಾವು ಮಾಡಿದ್ದೀವಿ. ಇನ್ನೇನಿದ್ರು ನಿಮ್ಮ ಆಶೀರ್ವಾದ ಬೇಡೋಕ್ಕೆ ಇದು ಕೊನೆ ಪ್ರೆಸ್ ಮೀಟು. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕರಿಕಾಡ ಇಡೀ ಚಿತ್ರತಂಡಕ್ಕೆ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
Thank you ಇಬ್ರಿಗೂ. ನೀವಿಬ್ರು ಜೋಡಿಯಾಗಿ ಈ ಸಿನಿಮಾದಲ್ಲಿ.
ನಾನು ಲಾಸ್ಟ್ ಟೈಮ್ ಒಂದು ಮೀಟಿಂಗಲ್ಲಿ ಹೇಳ್ತಾ ಇದ್ದೆ, ಕರಿಕಾಡ ಅಂದರೆ ಒಂದು ಹಬ್ಬದ ಊಟ ಅಂತ. ಸೊ ಒಂದು ಎಲೆನ, ಒಂದು ಬಾಳೆ ಎಲೆನ ಹಾಸಿದ್ರೆ ಹಬ್ಬದ ಊಟದಲ್ಲಿ ಎಲ್ಲ ಉಪ್ಪಿಂದ, ಉಪ್ಪಿನಕಾಯಿಯಿಂದ, ಸ್ವೀಟ್ಸಿಂದ ಎಲ್ಲ ಒಂದು ಆ ಬಾಳೆ ಎಲೆ ಹೇಗೆ ತುಂಬಿರುತ್ತೋ ಹಾಗಿರುತ್ತೆ ಕರಿಕಾಡ. ಸೊ ಸ್ವೀಟ್ ಇಷ್ಟ ಆದವ್ರಿಗೆ ಸ್ವೀಟ್ ಇಷ್ಟ ಆಗುತ್ತೆ, ಖಾರ ಇಷ್ಟ ಆದವ್ರಿಗೆ ಖಾರ ಇಷ್ಟ ಆಗುತ್ತೆ. ಸೊ ಎಲ್ಲ ಎಲಿಮೆಂಟ್ಸ್ನ ಹೊಂದಿರುವಂಥ ಒಂದು ಸಿನಿಮಾ ಕರಿಕಾಡ.
ಯಾವುದು ಜಾಸ್ತಿ ಇದೆ ಇದರಲ್ಲಿ, ಸ್ವೀಟಾ ಖಾರನಾ?
ಎರಡು ಸಮಾನಾಗಿದೆ ಸರ್.
ಈಗ ಎಲ್ಲ ಭಾಷೆಯಲ್ಲೂ ಏಕಕಾಲದಲ್ಲಿ ಬಿಡುಗಡೆ ಆಗುತ್ತಾ ಹೇಗೆ?
ಆ್ಯಕ್ಚುಲಿ ನಮಗೆ ಟಿಲ್ ಈವ್ನಿಂಗ್ ಒಳಗಡೆ ನಾನು ಕನ್ಫರ್ಮ್ ಮಾಡ್ತೀನಿ ಸರ್. ಒಂದು ಸೆನ್ಸಾರ್ ಒಂದು ನಡೀತಾ ಇದೆ. ಸೊ 3 ಲ್ಯಾಂಗ್ವೇಜ್ ಅಂತ ಆಲ್ರೆಡಿ ರೆಡಿ ಮಾಡಿದ್ದೀವಿ. ಕನ್ನಡ ಆಗಿದೆ sir, Kannada, Malayalam, Tamil. U/A 16+.
ಎಷ್ಟು ಥಿಯೇಟ್ರ್ ಪ್ಲಾನ್ಸ್ ಆಗಿದೆ ಈಗ?
Actually theatre, exact theatre counting ಸಿಗ್ತಾ ಇದೆ ಇವಾಗ. ಇನ್ನು ಸ್ವಲ್ಪ ಹೊತ್ತಲ್ಲೇ ನಾನು ಅಪ್ಡೇಟ್ ಮಾಡ್ತೀನಿ. ಮೇ ಬಿ ಸರ್ ಗೊತ್ತಿರುತ್ತೆ ಅದು.
ಇನ್ನೊಂದು ಪ್ರಶ್ನೆ ವೆಂಕಟೇಶ್ ಸರ್, ನಾವು ಆಗಲೇ ಕಾರ್ಯಕ್ರಮ ಪ್ರಾರಂಭ ಮಾಡುವಾಗ ನಿಮಗೆ ಗೊತ್ತಿರುತ್ತೆ, ಈ ಫೆಬ್ರವರಿ 6 ಅನ್ನೋ ತಾರೀಕು ಇದೆಲ್ಲ ಬಹಳ ಸ್ಪೆಷಲ್. 12 ಸಿನಿಮಾಗಳು ಒಟ್ಟಿಗೆ ರಿಲೀಸ್ ಆಗ್ತಾ ಇರುವಂಥ ದಿನ. ಒಂದು ಕಡೆ ಚಿತ್ರರಸಿಕರಿಗೆ ಹಬ್ಬ, ಇಷ್ಟೊಂದು ಆಪ್ಷನ್ಸ್ ಇದೆ, ಯಾವ್ದು ಬೇಕೋ ಚೂಸ್ ಮಾಡ್ಕೋಬೋದು ಅನ್ನೋ ಕಡೆ ಆದರೆ, ಇನ್ನೊಂದು ಕಡೆ ನಿರ್ದೇಶಕರಾಗಿ ನೀವು ಹೇಗೆ ಪ್ರಿಪೇರ್ ಆಗಿದ್ದೀರಾ ಈ ಕಾಂಪಿಟಿಷನ್ನ ಫೇಸ್ ಮಾಡೋದಕ್ಕೆ?
ಸೊ ನಾವು ಒಬ್ಬ ನಿರ್ದೇಶಕನಿಗೆ ಸ್ಕ್ರಿಪ್ಟಿಂದನೇ ಕಾಂಪಿಟೇಷನ್ ಶುರು ಆಗ್ಬಿಡುತ್ತೆ. ಸೊ ಅಲ್ಲಿಂದನೇ ಫಸ್ಟು ನಮ್ಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಪ್ರೊಡಕ್ಷನ್ ಹೌಸ್ಗೆ ಫಸ್ಟ್ ಅವ್ರಿಗೆ ಒಪ್ಪಿಸ್ಬೇಕು. ಅಂದರೆ ಅದನ್ನು ಹೇಳಬೇಕು, ಈ ಥರ ಆಗುತ್ತೆ ಔಟ್ಪುಟ್. ಫಸ್ಟು ನಾವು ಅವ್ರು ಹೇಳೋದೇ ಅವ್ರಿಗೆ. ಸೊ ಅವ್ರು ವಿಜುವಲೈಸೇಷನ್ ಮಾಡಿಕೊಂಡು ಇಲ್ಲ ಇದು ವರ್ಕ್ ಆಗುತ್ತೆ, ಇದನ್ನು ಮಾಡೋಣ ಅಂದಾಗ ಅವ್ರ ಸಪೋರ್ಟಿಂದ ಅದಾಗುತ್ತೆ. ಸೊ 12 ಸಿನಿಮಾ ಬರ್ತಾಯಿದೆ, ನೋಡೋಣ ಚೆನ್ನಾಗಾಗುತ್ತೆ ಅಂತ ನನ್ನ ನಂಬಿಕೆ ಇದೆ. ನಂಬಿಕೆ ಅನ್ನೋದಕ್ಕಿಂತ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಸಿನಿಮಾಗಳು ಟ್ರೈಲರ್ಸ್ ನಾವು ನೋಡ್ತಾ ಇದ್ದೀವಿ. ಇವತ್ತು ಕರಿಕಾಡ ಸಿನಿಮಾ ಟ್ರೈಲರ್ ರಿಲೀಸ್ ಆಗಿದೆ. ಎಲ್ಲ ಮೂವಿಗೂ ಒಳ್ಳೇದಾಗಲಿ, ಅದ್ರ ಜೊತೆಗೆ ನಮಗೂ ಒಳ್ಳೇದಾಗಲಿ. ಎಲ್ಲರೂ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಯಾವುದು ಮೈನ್ ಥಿಯೇಟರ್ ಆಗಿರೋದು ಈಗ?
ವೀರೇಶ್ ಆಗಿದೆ ಸರ್.
ಬೇರೆ ಯಾರಾದರೂ ಕ್ವೆಶನ್ಸ್? ಓಕೆ ಸರ್, ನೀವು ಹೇಳ್ದಂಗೆ ನಂಬಿಕೆ, ಕಾನ್ಫಿಡೆನ್ಸ್ಗೆ ಉತ್ತರವಾಗಿ ಸಿನಿಮಾ ಯಶಸ್ಸು ಕಾಣಲಿ ಅನ್ನೋದೇ ನಮ್ಮ ಆಸೆ. All the very best sir. Thank you. ಇಲ್ಲಿ ಮಾತ್ರ ಅಲ್ಲ, ಸಿನಿಮಾದಲ್ಲೂ ಕೂಡ ತುಂಬ ಎಕ್ಸ್ಪ್ರೆಸಿವ್ ಆಗಿದೆ. ಆಗಲೇ ನಾನು ಹೇಳಿದೆ ತಂಗಾಳಿ ಅಂತ, ಬಟ್ ಆ್ಯಕ್ಚುಲಿ ಹಳ್ಳಿ ಟಪೋರಿ ಥರ ಪಾತ್ರನ ಅಥವಾ ನಿಜವಾಗ್ಲೂ ಕಾಡ ನಟರಾಜ್ ಅಂದರೆ ಆ ಪಾತ್ರಕ್ಕೆ ತಂಗಾಳಿಯಾಗಿ ಬರ್ತೀರಾ ಏನು, ದಯವಿಟ್ಟು ತಿಳಿಸ್ಬೇಕು.
ತಂಗಾಳಿನ ಬಿರುಗಾಳಿನ ಅಂತ ಹೇಳಬಾರ್ದು ಅಂತ ಹೇಳಿದ್ದಾರೆ.
ಜಾಸ್ತಿ ರಿವೀಲ್ ಮಾಡಬಾರ್ದು ಅಂತ ಸರ್ ಹೇಳಿದ್ದಾರೆ, ಯಾಕಂದರೆ ಪ್ಲಾಟ್ ಗೊತ್ತಾಗ್ಬಿಡುತ್ತೆ ಅಂತ. ಅವರು ನಾನು ಹೇಳ್ದೆ ಅಲ್ಲ, ಎಷ್ಟು ಸೀಕ್ರೆಸಿ ಮೇಂಟೈನ್ ಮಾಡ್ತಾರೆ ಅಂದರೆ ಟ್ರೇಲರ್ ನಾನು ನೋಡಿದ್ದು ಇವಾಗಲೇ. ಸೊ ನಮಗೂ ಏನು ಬಿಟ್ಕೊಡಲ್ಲ ಸಿನಿಮಾದಲ್ಲಿ. ನನ್ನ ಪಾತ್ರ ಏನಿದೆ ನನ್ಗೆ ಅಷ್ಟು ಗೊತ್ತು. ಆ್ಯಂಡ್ ಅದು ಬ್ಯೂಟಿಫುಲ್ ಆಗಿ ಮೂಡ್ ಬಂದಿದೆ. ಸೊ ಈ ಸಿನಿಮಾನೂ ಅಷ್ಟೇ ಚೆನ್ನಾಗಿ ಬಂದಿದೆ. ಸೊ ನಾವು ಮಾತಾಡೋದೆಲ್ಲ ಮಾತಾಡಾಗಿದೆ, ಇನ್ನು ಸಿನಿಮಾ ಮಾತಾಡುತ್ತೆ 6ನೇ ತಾರೀಕು. ನೀವೆಲ್ಲರೂ ಹೋಗಿ ಥಿಯೇಟರಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೆ.
ನಿಮ್ಮ ಡೈಲಾಗ್ಗಳು ಈಗ ಟ್ರೇಲರ್ಲಿದ್ದಾಗೆ ಇರುತ್ತೆ ಇಡೀ ಸಿನಿಮಾ?
ಇದೆ ಸರ್, ಅದು ಇದೆ. ಬೇರೆ ಸರ್ ಹೇಳ್ದಾಗೆ ಸ್ವೀಟ್ ಖಾರ ಎಲ್ಲ ಮಿಕ್ಸ್ ಇದೆ, ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಈ ಪಾತ್ರ?
ಚಾಲೆಂಜಿಂಗ್ ತುಂಬ ಇತ್ತು ಸರ್, because ನಾನು ಇಂಥ ಪಾತ್ರ ಮಾಡಿದ್ದು ಫಸ್ಟ್ ಟೈಮ್. ಬಬ್ಲಿ, ಆಮೇಲೆ ನಾರ್ಮಲ್ ಹುಡುಗಿರು, ಗ್ಲ್ಯಾಮರ್ ಅದೆಲ್ಲ ಮಾಡಿದ್ದೀನಿ. ಬಟ್ ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದು ಫಸ್ಟ್ ಟೈಮ್. ಅದು ಲಂಗ ದಾವಣಿ ಹಾಕ್ಕೊಂಡು ಇಷ್ಟುದ್ದ ಜಡೆ ಎಲ್ಲ ಬಿಟ್ಕೊಂಡು ಆ ಗದ್ದೆಲೆಲ್ಲ ಓಡಾಡ್ಕೊಂಡು ನಾನು ಮಾಡಿಲ್ಲ ಇದುವರೆಗೂ. ಸೊ ತುಂಬ ಚಾಲೆಂಜಿಂಗ್ ಆಗಿತ್ತು. ಆ ಒಂದು ಎನ್ವೈರ್ಮೆಂಟಿಗೆ ಅಡಾಪ್ಟ್ ಆಗೋದು ಕೂಡ ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ಸರ್ ಅದನ್ನು ನೀಟಾಗಿ ಹೇಳ್ಕೊಟ್ರು. ಸೊ ಅದರಿಂದಾಗಿ ಸ್ವಲ್ಪ ಈಸಿ ಆಯಿತು. ಆ್ಯಂಡ್ ಟೀಮ್ ಕೂಡ ತುಂಬ ಚೆನ್ನಾಗಿದೆ. ಈಗ ಯಶನ್ ಆಗಿರಲಿ, ವಿಜಯ್ ಸರ್ ಆಗಿರಲಿ, ತುಂಬಾ ಫ್ರೆಂಡ್ಲಿ ಆಗಿದ್ದರು. ಮ್ಯಾನೇಜ್ ಮಾಡೋಕ್ಕೆ ತುಂಬ ಈಸಿ ಆಯಿತು.
ಆ ಲ್ಯಾಂಗ್ವೇಜಿನ ಸೊಗಡಿನ ಭಾಷೆ ಮಾತಾಡ್ತಾರೆ. ಡಬ್ಬಿಂಗ್ ನೀವೇ ಮಾಡಿದ್ದೀರಾ?
ಡಬ್ಬಿಂಗ್ ನಾನೇ ಮಾಡಿರೋದು ಸರ್. ಎಲ್ಲ ಭಾಷೆ, ಕನ್ನಡ ನಾನೇ ಮಾಡಿರೋದು.
ಹೇಗೆ ನೀವು ಈ ಪಾತ್ರ ಹೊಸದಾಗಿತ್ತು ನಿಮ್ಮ ಕರಿಯರ್ನಲ್ಲಿ ಅಂತ ಹೇಳಿದ್ರು, ಈ ಸಿನಿಮಾದ ಯಶಸ್ಸು ದೊಡ್ಡ ಮಟ್ಟದಲ್ಲಿರಲಿ, ಈ ಹಿಂದೆ ನೀವು ನೋಡದೇ ಇರುವಷ್ಟು ದೊಡ್ಡ ಮಟ್ಟದ ಯಶಸ್ಸು ಸಿಗ್ಲಿ ಅಂತ ವಿಶ್ ಮಾಡ್ತೀನಿ.
Thank you so much, thank you so much.
Thank you so much. ನಮ್ಮ ಕರಿಕಾಡದ ಚಂದದ ನಟಿ, ಸಿನಿಮಾದಲ್ಲೂ ಅಷ್ಟೇ, ಮತ್ತೆ ಆ ಸಾಂಗ್ನಲ್ಲಿ ಆ್ಯಕ್ಟ್ ಮಾಡಿದಾಗ ಭಯ ಆಗ್ತಾ ಇತ್ತಾ, ಖುಷಿ ಆಗ್ತಾ ಇತ್ತಾ, ಯಾವ ಥರ ಫೀಲ್ ಮಾಡ್ಕೋತಾ ಇದ್ರಿ ನೀವು?
ಮುಂಚೆ ನನಗೆ ತುಂಬ ಖುಷಿ ಆಗಿತ್ತು. ಲೈಕ್ ಲಾಸ್ಟ್ ನೈಟ್ ಮೂಮೆಂಟಲ್ಲಿ ಅವಾಗ ನಂಗೆ ಜ್ವರ ಬಂದಿತ್ತು.
ಮಳೆನಲ್ಲ? ಸೊ ಜ್ವರ ಬಂದಾಗ್ಲೂ ಕೂಡ ಆ್ಯಕ್ಟ್ ಮಾಡಿದ್ದೀರಾ?
Yeah.
ಹೇಗೆ ಆ ಶಕ್ತಿ ತಗೊಂಡ್ರಿ, ಹೆಂಗೆ ಆ ಎನರ್ಜಿ ಬಂತು?
I was like, I want to just push this movie forward.
Wow, I just want to push this moment forward. ಕಂದ, ಎಷ್ಟನೇ ಕ್ಲಾಸ್ ಓದ್ತಾ ಇರೋದು ನೀವು?
Now I'm third.
ಮೂರನೇ ಕ್ಲಾಸ್ ಹುಡುಗಿ, "I want to push this moment forward." ಅಷ್ಟು ಬುದ್ಧಿ ನನಗಂತೂ ಆ ವಯಸ್ಸಲ್ಲಿ ಇರಲಿಲ್ಲ ಅನ್ಸುತ್ತೆ. ಅಮ್ಮ ಅಂತ ಹತ್ಬಿಡ್ತಿದ್ನೇನೋ. ಬಟ್ ಈಗಿನ ಜನ್ರೇಷನ್ನ ಪವರ್ ಅದು. Riddhi, you want to say something? ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಈ ಸಿನಿಮಾ ಬಗ್ಗೆ, ಅಥವಾ ನೀವು ಆ್ಯಕ್ಟ್ ಮಾಡಿರೋ ಬಗ್ಗೆ, ಅಥವಾ ಅಪ್ಪ ಅಮ್ಮ ಬಗ್ಗೆ? ಏನೂ ಇಲ್ವಾ?
No.
6ಗೆ ರಿಲೀಸ್ ಆಗ್ತಾ ಇದೆ, ಏನು ಹೇಳ್ತೀರಾ?
ಅನುಪಮ, ಎಷ್ಟು ದಿನ ಸ್ಕೂಲ್ ರಜಾ ಹಾಕಿತ್ತು ಅಂತ ಕೇಳೋಣ.
ನೋಡಿ, ಅಲ್ಲಿ ಸರ್ ಕೇಳ್ತಾ ಇದ್ದಾರೆ, ಎಷ್ಟು ದಿನ ಸ್ಕೂಲಿಗೆ ರಜಾ ಹಾಕಿರೋದು, ಬಂಕ್ ಮಾಡಿರೋದು?
Only in weekends I did.
ಅವ್ರು ತುಂಬ ಸಾರ್ಟೆಡು ಸರ್. ಏನು ನಮ್ಮ ಸ್ಟೇಜ್ ಡ್ರಾಮಾಗಳು ಮೇಡಮ್ ಹತ್ರ ನಡೆಯಲ್ಲ. ಆ?
ಇಲ್ಲ, ಡೈರೆಕ್ಟ್ ಆಗಿ ಹೇಳ್ತಾರೆ.
ಹೌದು, 6th release ಆಗುತ್ತೆ ಅಲ್ವಾ cinema?
But please watch the movie. It's nice.
Thank you. Friends ಎಲ್ಲ ಕರ್ಕೊಂಡು ಹೋಗ್ತೀರಾ ನೀವು 6ಗೆ?
Yeah.
How excited, ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೀವು ಸಿನಿಮಾ ನೋಡೋಕ್ಕೆ?
Very excited.
ನೋಡಿದ್ದೀರಾ full film?
No, not so.
ಗೊತ್ತವ್ರಿಗೆ sir ತೋರಿಸ್ಬಿಟ್ರೆ ಅನುಪಮ ಹಂಗೋ ಹಿಂಗೋ ಮಾಡಿ ಸ್ಟೋರಿ ಕೇಳ್ಬಿಡ್ತಾರೆ ಅಂತ ತೋರ್ಸಕ್ಕೂ ಹೋಗಿಲ್ಲ ಮಗಳಿಗೆ ಪಿಕ್ಚರ್ನ. ಮೇಡಮ್ ನೀವು ಹೇಳಿ, Riddhi entertainment.
My daughter, because ಅವಳದು ಫಸ್ಟ್ ಟೈಮ್ ಅಲ್ವಾ ಇದರಲ್ಲಿ. So I had been there because she wasn't keeping well. ಅದ್ನಲ್ಲಿ ಒಂದು ಸ್ಮಾಲ್ ರೋಲ್ ಇದೆ, ಜಸ್ಟ್ ಹೀಗೆ ಬಂದು ಹೋಗಿ, ಅದು ಬಂದರೆ ಬರುತ್ತೆ, ಬರ್ದಿರ ಇರೋದು chances. So I didn't take it that serious. ಹೋಗಿ ಹಾಕಿ ಬಂದ್ಬಿಟ್ರಿ. It is a surprise, like what Niriksha told me now only when I am also watching this trailer. Though producer, but he'll never show anything to me because ಅಷ್ಟು ಸೀಕ್ರೆಸಿ ಮೇಂಟೈನ್ ಮಾಡ್ತಾರೆ. ಎಂಟೈರ್ ಮೂವಿನಲ್ಲೂ ಹಾಗೆ ಇತ್ತು. ಸ್ಟೋರಿ ಅಂತ ಬಂದರೆ ಡಿಸ್ಕಸ್ ಮಾಡಿದ್ದು ಒಂದಿರುತ್ತೆ, ಬಟ್ ಅಲ್ಲಿ ಬಂದಿರೋವಾಗ it is totally different. So ಒಂದೊಂದು ಸಮ ಒಂದೊಂದು ಸರ್ಪ್ರೈಸ್ ನನಗೂ. It is making me get more curious to watch the movie along with you all. ಹೇಳ್ದಂಗೆ 6ಗೆ ರಿಲೀಸ್ ಆಗ್ತಿದೆ. Please do come and watch the movie in the theatres. ಅಷ್ಟೇ.
ಸಾಂಗಲ್ಲಿ ಮಾತ್ರ ಇದ್ದೀರಾ ಅಥವಾ ಸೀನ್ಸ್ ಇದೆಯಾ ಮೇಡಮ್?
ಇಲ್ಲ ಇಲ್ಲ, ಓನ್ಲಿ ಸಾಂಗ್, ಓನ್ಲಿ ಸಾಂಗಲ್ಲಿದ್ದೀವಿ.
ನೀವೇ ಪ್ರೊಡ್ಯೂಸರು ಮಾಡ್ಕೋಬೋದಿತ್ತಲ್ಲ, ಸೀನ್ಸ್ ಆ್ಯಡ್ ಮಾಡ್ಬೋದಿತ್ತಲ್ಲ.
ಪ್ರೊಡ್ಯೂಸರು ಆ್ಯಕ್ಟ್ ಮಾಡಿದ್ರೆ ಪ್ರೊಡಕ್ಷನ್ ಅಂತೆ ಹೇಗೆ ನಡೆಯುತ್ತೆ? There's lot of other background work also producer has to do because he's busy in acting.
ಗಂಡನ ಮೇಲೆ ಒಂದು ಕಣ್ಣು ತುಂಬ ಇತ್ತು ಅಂತ ಅನ್ಸುತ್ತೆ.
ಇಲ್ಲ, ಒಂದು ಕಣ್ಣಿಡಕ್ಕೆ ಬೇರೆ ಎಲ್ಲ ಕಡೆಗೂ ಕಣ್ಣಿಡಕ್ಕೆ ಬಿಟ್ಬಿಟ್ಟಿದ್ರು ನನ್ನ. ಸೊ that ನಾನು ಆ ಕಣ್ಣಲ್ಲಿ ಇಡಲ್ಲ ಅಂತ ಬೇರೆ ರೆಸ್ಪಾನ್ಸಿಬಿಲಿಟಿ ಕೊಟ್ಬಿಟ್ಟಿದ್ರು.
ನಿಮ್ಮನ್ನು ಡೈವರ್ಟ್ ಮಾಡಿದ್ದಾರೆ.
ಯಾ, ಅದೆಲ್ಲ ಹೀರೋ ಅಲ್ವಾ, ಅದೆಲ್ಲ ಆಕ್ಟಿಂಗ್ ಎಲ್ಲ ಬರುತ್ತೆ ಚೆನ್ನಾಗಿ. It starts from home, acting starts from home.
ಏನ್ ಮೇಡಮ್ ನೀವು
ಹಾಗಾದ್ರೆ ಅವರೇ ಗುರು ಇರಬೇಕು.
ಇಲ್ಲಿ ಆ ಮಗುಗೆ ಯಾಕೆ ಫಿಲ್ಟರ್ ಇಲ್ಲ ಅಂತ ಗೊತ್ತಾಗ್ತಿದೆ, ಇಲ್ಲಿಂದಾನೇ ಇದೆ ಅದು.
ಇಲ್ಲ, ಇವಳಿಗೆ she just wanted to push that movement forward because 104 degree fever. ನಾವು ಬೇಡ, it's okay, ದುಡ್ಡು ಹೋದ್ರೇನು okay, we will take the child and go. No, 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 ಹಿಂಗೇ ಬೇಕು ಸೀನ್, ಹಿಂಗೇ ಇರಬೇಕು. ಲೈಕ್ ಹಿಂಗೆ ಹಿಂಗೆ ಇರ್ಬೇಕು, ಫೀವರ್ ಇಟ್ಕೊಂಡು ಹೇಗೆ? ಮಳೆ ಬರ್ತಿದೆ, she has to move in that water, she shivering. No, no, ಹಾಗೆ ಇರಬೇಕು, ಹಾಗೆ ಇರಬೇಕು. Now I realise ಯಾಕೆ ಹಾಗೆ ಇರಬೇಕು ಅಂತ. ಪ್ರಾಬಬ್ಲಿ ಅದು ಇದ್ದಿಲ್ಲ ಅಂದಿದ್ರೆ, ಆ ಫೀವರು ಮತ್ತು ಸಿಕ್ನೆಸ್ ಇದ್ದಿಲ್ಲ. She such a lively girl, such a bubbly girl. I don't think she could have done this role justice. ಅದು ತುಂಬ ನ್ಯಾಚುರಲ್ ಆಗಿ ಬಂದಿದೆ. Yeah, thank you.
Thank you ma'am. Deepti ಅವರು, ಜರ್ನಿ ಹೇಗಿತ್ತು, ಇದರ ಅಪ್ಸ್ ಅಂಡ್ ಡೌನ್ಸ್ ಹೇಗಿತ್ತು, ದಯವಿಟ್ಟು ತಿಳಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ. ಜರ್ನಿ ಬಗ್ಗೆ ಹೇಳ್ತಾ ಹೋದಾದರೆ, ನಾನು ಮತ್ತು ಗಿಲ್ಲಿ ವೆಂಕಟೇಶ್, K Venkatesh, sorry, K Venkatesh. So ಅವರು ಫಸ್ಟ್ ಮೀಟ್ ಮಾಡಿ, ಸ್ಕ್ರಿಪ್ಟ್ ಮಾಡಿ, ಎಲ್ಲ ಕತೆ ಎಲ್ಲ ರೆಡಿ ಮಾಡಿ ಆದಮೇಲೆ ಶೂಟಿಂಗ್ ಎಲ್ಲ ಶುರುವಾಗುತ್ತೆ. ನಮಗೆ ಏನು ಟ್ರೈಲರ್ ನೋಡ್ತಾ ಇದ್ದೀರಾ? Did you like it? ಇಷ್ಟ ಆಯ್ತಾ ಎಲ್ಲರಿಗೂ? ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ?
So thank you so much. See, ಎಲ್ಲ ಏನಂದರೆ ಪ್ರಿಪ್ರೇಷನ್ ಎಲ್ಲ ಆದಮೇಲೆ ಹೆಂಗಂದ್ರೆ, ಒಂದು ಮೂವಿ ಮಾಡುವಾಗ, ಒಂದು ಕಂಟೆಂಟ್ ಎಲ್ಲ ಶೂಟ್ ಮಾಡುವಾಗ ಅದು ಒಂದು ಸ್ಟೇಜ್ ಅಂತ ಹೇಳ್ಬೋದು. ಅದನ್ನು ಒಂದು 30% ಅಂತ ಹೇಳ್ಬೋದು, 30% ಆಫ್ ಪರ್ಫೆಕ್ಷನ್ಸ್. ಬಟ್ ನಮಗೆ ಆದ್ರೂ ಎಲ್ಲ ಟೈಮಲ್ಲೂ ಒಂದು ಕ್ವಶನ್ ಯಾವಾಗಲೂ ಇದ್ದಿದ್ದಂದರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೆಂಗಾಗುತ್ತೆ, ಸಾಂಗ್ಗಳು ಹೆಂಗೆ ಬರುತ್ತೆ. ಆ ಟೈಮಲ್ಲಿ ನಿಮಗೆ ಜೊತೆಯಾಗಿ ನಿಂತಿದ್ದೆ ಶಶಾಂಕ್. ಅವ್ರದ್ದೇನು ವಾಯ್ಸ್ ನೋಡಿದ್ರಿ, ನನಗೆ ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಕಣ್ಣೀರು ಬಂದಂಗೆ ಆಗ್ಬಿಡ್ದು ಹಂಗೇನೆ. ಸಚ್ ಎ ಬ್ಯೂಟಿಫುಲ್ ವಾಯ್ಸ್ ಅವ್ರದ್ದು, ತುಂಬ ಚೆನ್ನಾಗಿದೆ. ಆಮೇಲೆ ಅತಿಶಯ್ ಜೈನ್, ಎಲ್ಲಿದ್ದಾರೆ ಅತಿಶಯ್ ಜೈನ್? ನೀವಿಬ್ಬರು ಮೇಲೆ ಬರ್ತೀರಾ? ಸೊ ಏನಕ್ಕೆ ಅಂದರೆ, the movie is standing out next level because of the music. 7 song ಇರ್ಬೋದು, ಆಮೇಲೆ ಅವ್ರು ಹಾಡಿರೋದಿರ್ಬೋದು, ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನೋದು ಡೆಫಿನೆಟ್ಲಿ ಮೂವಿನ 30-70% ಏನು ಹೇಳಿದೆ, ಸಾಂಗ್ಗಳು ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಅದನ್ನು ಆಡಿಯನ್ಸ್ನ ಲಾಸ್ಟ್ವರೆಗೂ ಅಳಿಸಿ ನಗಿಸಿ ಮತ್ತು ಎಂಜಾಯ್ಮೆಂಟ್ ಕೊಟ್ಬಿಟ್ಟು ಕಳಿಸುತ್ತೆ ಅನ್ನೋದು ನನ್ನ ಒಂದು ಆಶಯ. ಆಮೇಲೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. So as everybody experienced. So ಹೀಗಿತ್ತು. ಆಮೇಲೆ ಅಗೈನ್ ಇದೆಲ್ಲದನ್ನು ಬರ್ದಿರೋದು ಯಾರು ಅಂತ ನೀವು ಕೇಳೋದಾದ್ರೆ ನಮ್ಮ K Venkatesh. Majority 7 songs, 6 songs, 6 songs, 7ಅಲ್ಲಿ 6 ಅವರೇ ಬರೆದಿದ್ದಾರೆ. ಸೊ ಅದು ಕೂಡ ಎಲ್ಲ ಸಾಂಗ್ಸನ್ನು ಕೂಡ, ಈವನ್ ಮಗುದಿರ್ಬೋದು, ಎಕ್ಸೆಪ್ಟ್ ರತ್ನಿ ರತ್ನಿ ಸಾಂಗ್ ಒಂದು ಬಿಟ್ಟರೆ, ಸೊ ಎಲ್ಲ ಸಾಂಗ್ನ ಅವರೇ ಬರೆದಿದ್ದಾರೆ. ಕೂತ್ಕೊಂಡು ಡಿಸ್ಕಷನ್ ಮಾಡಿ ಯಾವ್ದು ಸೂಟ್ ಆಗುತ್ತೆ, ಯಾವ್ದು ಸೂಟ್ ಆಗಲ್ಲ. So because of that only this product has come out very well. ಇದೆಲ್ಲ ಒಂದು ಸ್ಟೇಜ್ ಅಂತ ನಾವು ತೊಗೊಳೋದಾದ್ರೆ, ನೆಕ್ಸ್ಟ್ ನಮಗೇನು ಒಂದು ಮೂವಿ ಆಯಿತು ಅಂದರೆ ರೆಡಿ ಆಯಿತು, ಒಂದು 50% ಎಸ್ ಮೂವಿ ಇದೆಲ್ಲ ಮಾಡಿ ಕಂಟೆಂಟ್ ರೆಡಿ ಮಾಡೋದು ಓಕೆ. What next? ಇದುವರೆಗೂ there are 7 to 8 brands with us who are standing from beginning. Take Original Choice, ಆಮೇಲೆ ಮನೋಜ್ ಅವರು ಬಂದಿಲ್ಲ ಇವತ್ತು, ಅವ್ರು ಬರಬೇಕಾಗಿತ್ತು. ಆಮೇಲೆ ಏಸಪೂರ್ ವಾಸು ಸರು, ಗಣೇಶ್ ಸರ್ ಇದ್ದಾರೆ. They're all my mentors actually. The amount of marketing what we are doing, they are doing 10 times what we are doing, 10 times more than what we are doing it. Take Original Choice. ನೀವು ಒರಿಜಿನಲ್ ಚಾಯ್ಸ್ ಬಗ್ಗೆ ಹೇಳೋದಾದ್ರೆ ಅವ್ರದ್ದು 10,000 retail outlets ಇದೆ ಬೆಂಗಳೂರಲ್ಲಿ. ಎಂಟೈರ್ 10,000 ಔಟ್ಲೆಟ್ಸಲ್ಲಿ ಬ್ರ್ಯಾಂಡಿಂಗ್ ಮಾಡಿದ್ದಾರೆ. They been promoting a lot. Take Reliance Trends, Max, Bismi from Kerala. So across South India, wherever you take, so they have carried our movie along with them. So that is a big support what we are getting. So that is our main strength. And yes, this is all about it. And 6ನೇ ತಾರೀಕು ನಮ್ಮದು ಮೂವಿ ಬರ್ತಾ ಇದೆ. So we are releasing at a time. ಎಲ್ಲರೂ ಥಿಯೇಟರ್ ನೋಡಿ, definitely everybody will enjoy the movie. So that we can assure. Yeah,
ಈ ಸಿನಿಮಾದ ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗೆ ಮಾಡ್ಕೊಂಡಿದ್ದೀರಾ?
ಸ್ಟ್ರಾಟಜಿ ಫುಲ್ ಇಲ್ಲ ಹೇಳ್ಬಿಟ್ರೆ ಹೆಂಗೆ ಸರ್?
ಅಲ್ಲ, ಯಾಕಂದ್ರೆ ನೀವು ಅದ್ರಲ್ಲಿ ಸ್ವಲ್ಪ ಎಕ್ಸ್ಪರ್ಟ್ ಇದ್ದೀರಲ್ಲ, ಹಾಗಾಗಿ ಏನು ಪ್ಲಾನ್ ಔಟ್ ಮಾಡ್ಕೊಂಡಿದ್ದೀರಾ?
ಹಾಂ,
ಯಾಕಂದ್ರೆ ಎಲ್ಲ ಲ್ಯಾಂಗ್ವೇಜ್ಗೂ ಬರಬೇಕು ಮತ್ತು ಈಗೇನೋ ಮೂರು ಲ್ಯಾಂಗ್ವೇಜ್ ಅಂತ ಹೇಳಿದ್ರು ಅವರು.
ಹೌದು.
ಸೊ ಇನ್ನು ಉಳಿದ ಎರಡು ಲ್ಯಾಂಗ್ವೇಜ್ ಎಲ್ಲ ಹೇಗೆ ಪ್ಲಾನ್ ಔಟ್ ಆಗಿದೆ?
ಸರ್, ಈಗ ಏನಂದರೆ ನಮ್ದು ಐದು ಲ್ಯಾಂಗ್ವೇಜಲ್ಲೂ ಈಗ ಬರ್ಬೇಕಂತ ಇದ್ದಿದ್ದು. ಏನಾಯ್ತಂದ್ರೆ, ಕನ್ನಡ ಜಸ್ಟ್ 2 ಡೇಸ್ ಬ್ಯಾಕ್ ನಮಗೆ ಸೆನ್ಸರ್ ಸರ್ಟಿಫಿಕೇಟ್ ಬಂದಿದೆ. ಮಲಯಾಳಂ ಮತ್ತು ತಮಿಳ್ ಇನ್ನೊಂದು 2 ದಿವಸ ಸಿಕ್ಬಿಡುತ್ತೆ. We have a question, by that time ಸಿಗುತ್ತಾ ಇಲ್ವಾ ಅನ್ನೋದಕ್ಕಿಂತ ಒಂದು ಕ್ವಶನ್ ಇದೆ. ಹಿಂದಿ ಮತ್ತು ತೆಲುಗು may be one week delay ಆಗಿ ಬರುತ್ತೆ ಅಷ್ಟೇ. Hindi and Telugu one week delay ಆಗುತ್ತೆ ಅಷ್ಟೇ.
ಈಗ
ಅಲ್ಲೂ ಎಲ್ಲ ಡಿಸ್ಟ್ರಿಬ್ಯೂಟರ್ ಕೂಡ ನಾರ್ತಲ್ಲೆಲ್ಲ ರೆಡಿ ಆಗಿದ್ದಾರೆ. I think after one week will release there.
ಇಲ್ಲಿ ಯಾರು ಡಿಸ್ಟ್ರಿಬ್ಯೂಟ್ರು ಮತ್ತು ಎಷ್ಟು
ಇಲ್ಲಿ ವಿಜಯ್ ಸಿನಿಮಾ ಸರ್. ವಿಜಯ್ ಅವರು ಇದ್ದೀರಿ ಅಲ್ಲಿ? ಬಂದಿದ್ದೀರಿ? ಹಾಂ, ವಿಜಯ್ ಸಿನಿಮಾ ಸರ್ ಮಾಡ್ತಾರೆ.
ಎಷ್ಟು ಥಿಯೇಟರ್ ಸೆಟಪ್ ಮಾಡ್ಕೊಂಡಿದ್ದೀರಿ?
ಸೊ ಇನಿಷಿಯಲ್ ಸ್ಟೇಜು ಈಗ ಇನ್ನೂ ಲಿಸ್ಟಿಂಗ್ ನಡೀತಾ ಇದೆ. ಆ್ಯಕ್ಚುಲಿ ಏನೋ the based on the response listing ಎಲ್ಲ ನಡೀತಾ ಇದೆ. ಆಸ್ ಆಫ್ now 100 confirm ಆಗಿದೆ.
ನಿಮ್ಮದು ಸಿಂಗಲ್ಲ ಅಥವಾ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಏನಾದ್ರು?
ಎರಡು ಇದೆ ಸರ್, ಎರಡು ಇದೆ ಸರ್, ಎರಡು ಇದೆ. ಮಲ್ಟಿಪ್ಲೆಕ್ಸು ಇದೆ. ಆನ್ ಅವರೇಜ್ ಮಲ್ಟಿಪ್ಲೆಕ್ಸ್ ಒಂದು 30 to 40% ಬರುತ್ತೆ. ಸಿಂಗಲ್ ಸ್ಕ್ರೀನ್ ಒಂದು 60% ಬರುತ್ತೆ.
ಸರ್, ನಿಮ್ಮ ಮಾರ್ಕೆಟಿಂಗ್ ಏಳೆಂಟು ಸ್ಕೂಲ್ ಹೇಳಿದ್ರಲ್ಲ, ಅದು ನಿಮ್ಗೆ ಫೈನಾನ್ಷಿಯಲಿ ಹೆಲ್ಪ್ ಆಗಿದೆಯಾ ಅಥವಾ ಆಡಿಯನ್ಸ್ ಥಿಯೇಟರ್ ಬರೋದಕ್ಕೆ ಹೆಲ್ಪ್ ಆಗಿದೆ?
ಹಾಂ sir. Sir, financially 50% of the brands financially they have given the support, brand support ಮಾಡಿದ್ದಾರೆ. And other 50%, yes, with the promotion, like ಇರೋ ಬಾರ್ಟರ್ ಸಿಸ್ಟಮಲ್ಲಿ we doing it. Barter ಸಿಸ್ಟಮಲ್ಲಿ ಮಾಡ್ತಾರೆ.
And you have assured audience ಹಂಗಾರೆ?
ಎಸ್, ಒಂದು ಲೆವೆಲ್ಗೆ ಎಸ್. ಆಡಿಯನ್ಸ್ ಅಂದರೆ ಯಾ, ನಮ್ಮದು ಮೇನ್ ಸ್ಟ್ರೆಂತ್ ಹೇಳ್ಬೇಕಂದ್ರೆ, yeah, content is the main thing. ಕಂಟೆಂಟಲ್ಲಿ ನಮಗೆ 100% ಕಾನ್ಫಿಡೆನ್ಸ್ ಇದೆ. ಆಮೇಲೆ audience, yes, we are getting prepared with that.
Karikada February 6ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಮೂರು ಭಾಷೆಗಳಲ್ಲಂತೂ ಕನ್ಫರ್ಮ್ ಆಗಿದೆ. ಇನ್ನೆರಡು ಭಾಷೆಗಳಲ್ಲಿ 6ನೇ ತಾರೀಕ ಅಥವಾ ಒಂದು ವಾರ ನಂತರ ಅಂತ ಗೊತ್ತಾಗುತ್ತೆ ಅಂತ ತಿಳಿಸಿದ್ದೀರಾ. ಸಿನಿಮಾದ ಒಂದು ದೊಡ್ಡ ಶಕ್ತಿಯಾಗಿರೋದು ಸಂಗೀತ, ಶಶಾಂಕ್ ಶೇಷಗಿರಿ ಅವರು ಮತ್ತೆ ಅತಿಶಯ್ ಜೈನ್ ಅವರು ಅಂತ ಹೇಳಿದ್ರೆ ಇದು ಅತಿಶಯೋಕ್ತಿ ಅಲ್ಲ ಅನ್ನೋತೀರ ನಮ್ಗನ್ನಿಸ್ತು.
ಇದು ಅವ್ರು ನಿಮ್ಮ ಟಿವಿ ಮತ್ತೆ ಸೊ ಸ್ಯಾಟಲೈಟ್ಸ್ ಅದೆಲ್ಲ ಸೇರ್ಪಡೆ ಏನಾದ್ರು ಆಗಿದೆ ಸರ್? ಯಾಕಂದ್ರೆ ಅದು ಈಗ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನಿಮ್ಗದು ಈಗ ಫಸ್ಟ್ ಪ್ರಾಜೆಕ್ಟ್ ಅದು ಆಗಿರೋದ್ರಿಂದ ನಿಮ್ಮ ಪ್ರೊಡಕ್ಷನ್ದು, ಸೊ ಅದು ಭಾಳ ಇಂಪಾರ್ಟೆಂಟ್. ಅದು ಆ ಥರದ್ದು ಏನೋ ಪ್ಲಾನ್ ಔಟ್ ಆಗಿದೆಯಾ? ಮಾತುಕತೆ ನಡೆದಿದೆಯಾ ಏನಾದರೂ?
ಸೊ ಕೆಲವೊಂದು ರೈಟ್ಸ್ಗಳು ಆಲ್ರೆಡಿ ಪೈಪ್ಲೈನಲ್ಲಿ ಇದೆ, ಅಗ್ರಿಮೆಂಟ್ ಸ್ಟೇಜಲ್ಲಿದೆ sir.
ಓ, thanks.
ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ. ಚಿತ್ರತಂಡ ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
One minute, I request Rashmi is here. Rashmi, she will put one few words.
One second. Yes, ಖಂಡಿತ ಸರ್.
ಕರಿಕಾಡ ಟ್ರೈಲರು ಎಲ್ಲರೂ ಹೇಳ್ದಂಗೆ ನಾನು ಫಸ್ಟ್ ಟೈಮೇ ಇವತ್ತು ನೋಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ಟೀಮು, ನಟರಾಜ ಆ್ಯಂಡ್ ಟೀಮ್ ತುಂಬ ಎಫರ್ಟ್ಸ್ ಹಾಕಿ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ. ಯಾರೋ ಕ್ವೆಶನ್ ಕೇಳಿದ್ರು, ವಿಜಯ್ ಸರ್ ಯಾಕೆ ಟ್ರೈಲರಲ್ಲಿ ಇಲ್ಲ ಅಂತ. ಇಡೀ ಟ್ರೈಲರ್ ಮೂವಿಲಿ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಅವ್ರು ಟ್ರೈಲರಲ್ಲಿ ಯಾಕೆ ಇಲ್ಲ ಅನ್ನೋದೇ ಅದೊಂದು ಸಸ್ಪೆನ್ಸು. ನೀವು ಮೂವಿ ಥಿಯೇಟ್ರಿಗೆ ಹೋಗಿ ನೋಡಿದ್ರೇ ಗೊತ್ತಾಗತ್ತೆ. ಸೊ ಯಾ, ತುಂಬ ಚೆನ್ನಾಗಿ. ಓಕೆ, ಜಾಸ್ತಿ ರಿವೀಲ್ ಮಾಡಬಾರ್ದು, ಸೊ ಇಷ್ಟಕ್ಕೆ ಮುಗಿಸ್ತೀನಿ. ಕನ್ನಡ ಮೂವೀಸ್ನ ಥಿಯೇಟ್ರಲ್ಲಿ ನೋಡಿ ಎಂಜಾಯ್ ಮಾಡಿ, ಆಮೇಲೆ ಕನ್ನಡ ಆರ್ಟಿಸ್ಟ್ನ ಸಪೋರ್ಟ್ ಮಾಡಿ. Thank you.
Rashmi ಅವರೇ, ಏನು ಹೇಳ್ದೆ ಎಲ್ಲ ಹೇಳ್ಬಿಡ್ತೀರಾ ಅಂತ ಭಯ ನಮ್ಮ ನಟ ವೆಂಕಟೇಶ್ ಅವ್ರ ಮುಖದಲ್ಲಿ ಕಾಣಿಸ್ತಾ ಇತ್ತು. Thank you. ಇಲ್ಲೇ ಇರಿ, ವೇದಿಕೆ ಮೇಲೆ ಎಲ್ಲರೂ ಜೊತೆ.